ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ಒಂದು ಮಾಟ ಮಂತ್ರ ತಂತ್ರ ಹಾಗೆಯೇ ಹಸ್ತ ಸಾಮುದ್ರಿಕ ಅಥವಾ ಮೋಕ್ಷವನ್ನು ಕೊಡ್ತಕ್ಕಂತಹ ಪುಸ್ತಕಗಳು ಏನಿರ್ತವೆ, ಈ ಪುಸ್ತಕಗಳನ್ನು ಓದಿದರೆ ಮಾನಸಿಕ ಅಸ್ವಸ್ಥತೆ ಉಂಟಾಗತ್ತಾ? ಅಂದರೆ ಮಾನಸಿಕವಾಗಿ ಹಾನಿಗೆ ಒಳಗಾಗ್ತಾರ ಮನುಷ್ಯ, ಹುಚ್ಚನಂತಾಗೋದು ಅಥವಾ ಮತಿಭ್ರಾಂಶ ಆಗ್ತಕ್ಕಂಥದ್ದು, ಮತಿಭ್ರಮಣೆ ಅಂತ ಕರಿತೇವೆ, ಬುದ್ಧಿಭ್ರಮಣೆ ಅಂತ ಕರಿತೇವೆ. ಈ ರೀತಿಯಾಗಿ ಸಮಸ್ಯೆಗಳು ಉಂಟಾಗುತ್ತಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಗಳು ಈ ಚಾನಲ್ನಲ್ಲಿ ಲಭ್ಯವಿದ್ದಾವೆ, ಜ್ಞಾನವರ್ಧಕ ಇದ್ದಾವೆ, ಅವಶ್ಯವಾಗಿ ವೀಕ್ಷಿಸಿ. ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಆತ್ಮಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್, ಯಂತ್ರ ರಚನೆ ಮಾಡಿಸ್ಕೊಳ್ಳಲು, ಹಸ್ತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸಲು ಇದೇ ನಂಬರ್ಗೆ ಕರೆ ಮಾಡಿ ನೀವು ಪರಿಶೀಲನೆ ಮಾಡಿಸ್ಕೋಬೋದು ಮತ್ತು ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈಗ ವೀಡ್ದ ವಿಚಾರಕ್ಕೆ ಬರೋಣ. ಏನಂದರೆ, ಈ ಒಂದು ಮಂತ್ರಗಳಿಗೆ ಸಂಬಂಧಪಟ್ಟಂತೆ ಪುಸ್ತಕಗಳನ್ನು ಓದೋದು ಆ ಮಂತ್ರದ ಫಲ ಬ ಫಲದ ಬಗ್ಗೆ, ತಂತ್ರಗಳಿಗೆ ಸಂಬಂಧಪಟ್ಟಂತೆ ತಸ್ತ್ರ ತಂತ್ರದ ಪುಸ್ತಕವನ್ನು ಓದೋದು ಆ ತಂತ್ರದಲ್ಲಿ ಇರ್ತಕ್ಕಂಥ ಫಲಗಳ ಬಗ್ಗೆ, ಹಾಗೆಯೇ ಹಸ್ತ ಸಾಮುದ್ರಿಕಕ್ಕೆ ಸಂಬಂಧಪಟ್ಟಂತೆ ಹಸ್ತ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ಓದೋದು, ಅದರ ಫಲಗಳ ಬಗ್ಗೆ ಓದೋದು. ಹೀಗೆ ವಾಮಾಚಾರ ಸಮಸ್ಯೆಗಳಾಗಿರ್ಬೋದು, ಆ ಸಮಸ್ಯೆಗಳ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಹೇಗೆ, ಸಿದ್ಧಿ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಅದರಿಂದ ಪರಿಣಾಮ ಹೇಗೆ, ಈ ರೀತಿಯಾದಂಥ ಅನ್ಯ ಗೌಪ್ಯ ನಿಗೂಢ ವಿಷಯಗಳು ಕೂಡ ಇರ್ತವೆ. ಹಾಗೆ ಮೋಕ್ಷವನ್ನು ಪಡಿತಕ್ಕಂಥದ್ದು ಹೇಗೆ, ಮೋಕ್ಷವನ್ನು ಪಡೆದ್ರೆ ಏನಾಗುತ್ತೆ, ಜೀವದಲ್ಲಿ ಏನಾಗುತ್ತೆ, ಜೀವದ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಪಠ್ಯ ಪುಸ್ತಕಗಳನ್ನು ಏನು ಓದ್ತಕ್ಕಂಥದ್ದು ಇರುತ್ತೆ. ಆ ಕಾರಣದಿಂದ ಮಾನಸಿಕ ಸಮಸ್ಯೆ ಎದುರಾಗುತ್ತಾ ಅನ್ನೋದಾದರೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ವಿಷಯಗಳು ಸಂಪೂರ್ಣವಾಗಿ ಅರ್ಥ ಆಗಲಿ. ಅರ್ಧ ಜ್ಞಾನ ಮಾರಕ ಆಗ್ತಕ್ಕಂಥ ಸಾಧ್ಯತೆ ಇದೆ ಮತ್ತು ಜೀವಕ್ಕೆ ನಷ್ಟ ಆಗ್ತಕ್ಕಂಥ ಸಾಧ್ಯತೆ ಇದೆ. ಗಮನಿಸಿ, ಯಾವುದೇ ಜೀವಗಳು ಭೂಮಿ ಮೇಲೆ ಬಂದಿದ್ರು ಕೂಡ ಅವರು ಅವರದ್ದೇ ಆದಂತಹ ಜೀವದ ಶಿಕ್ಷಣವನ್ನು ಪಡೆಯಲು ಬಂದಿದ್ದಾರೆ. ಇರ್ತಕ್ಕಂಥ ಎಲ್ಲ ದೇಹಗಳನ್ನು ನೋಡಿದ್ರೆ, ಮನುಷ್ಯರೆಲ್ಲರನ್ನೂ ಕೂಡ ನೋಡಿದ್ರೆ, ಎಲ್ಲ ಜೀವಗಳನ್ನು ನೋಡಿದ್ರೆ, ಎಲ್ಲರೂ ಕೂಡ ಎಲ್ಲ ಜೀವಗಳು ಏನಿದ್ದಾವೆ, ಆತ್ಮಗಳೇನಿದ್ದಾವೆ, ಎಲ್ಲ ಸಮಾನ ವಯಸ್ಕಿನ ಆತ್ಮಗಳಲ್ಲ, ಎಲ್ಲ ಸಮಾನ ವಯಸ್ಸದ ಜೀವಗಳಲ್ಲ, ಎಲ್ಲ ಸಮಾನ ಜ್ಞಾನವನ್ನು ಹೊಂದಿರತಕ್ಕಂಥವಲ್ಲ, ಎಲ್ಲ ಸಮಾನ ಅನುಭವವನ್ನು ಪಡೆದಿರ್ತಕ್ಕಂಥವಲ್ಲ. ಅವುಗಳ ಕರ್ಮಗಳಿಗೆ ಅನುಸಾರವಾಗಿ ಮುಂದೆ ಮುಂದೆ ಕೂಡ ಆ ಕರ್ಮದ ಫಲವನ್ನು ಆಚರಣೆಯನ್ನು ಮಾಡ್ತಾ ಅದು ಒಳ್ಳೆಯದಾಗುತ್ತೋ ಕೆಟ್ಟದ್ದಾಗುತ್ತೋ, ಅಶುಭ ಆಗುತ್ತೋ ಶುಭ ಆಗುತ್ತೋ, ಅದರ ಆಚರಣೆಯನ್ನು ಮಾಡ್ತಾ ಅನುಭವವನ್ನು ಪಡೀಲಿಕ್ಕೆ ಬಂದಿದ್ದಾವಿಲ್ಲಿ, ಶಿಕ್ಷಣವನ್ನು ಪಡೀಲಿಕ್ಕೆ ಬಂದಿದ್ದಾವಿಲ್ಲಿ. ಆ ಕಾರಣದಿಂದ ಜೀವನ ಹೇಗೆ ನಡೀಲಿ, ಯಾರಿಂದಾನೂ ಕಷ್ಟ ಆಯಿತು, ಸುಖ ಆಯಿತು, ಅನುಕೂಲ ಆಯಿತು, ಅನಾನುಕೂಲ ಆಯಿತು, ಬಾಧೆ ಆಯಿತು, ಅಥವಾ ಯಾ ಯಾವುದೋ ರೀತಿಯಾಗಿ ಒಂದು ರೀತಿಯಾಗಿ ಸಂತೋಷ ಆಯಿತು ಅಥವಾ ದುಃಖ ಆಯಿತು, ಏನೇ ಕಾರಣಗಳು ಜರುಗಿದ್ರೂ ಕೂಡ ಜೀವ ಇದನ್ನು ಶಿಕ್ಷಣ ಎಂದು ತೆಗೆದುಕೊಳ್ಳುತ್ತೆ.
ಈ ಮನುಷ್ಯ ಜೀವನದಲ್ಲಿ ಈ ವಿಭಾಗದಲ್ಲಿ ಅನುಭವ ಅಂತ ತಗೊಳ್ಳುತ್ತೆ. ಒಬ್ಬ ಶಿಕ್ಷಕರಾಗಿದ್ದರೆ ಅಲ್ಲಿ ಅನುಭವ ಹೇಗೆ, ವಿಜ್ಞಾನಿಯಾಗಿದ್ದರೆ ಅನುಭವ ಹೇಗೆ, ಅಲ್ಲಿ ಒಬ್ಬ ಸಂಸಾರಿಯಾಗಿದ್ದರೆ ಅನುಭವ ಹೇಗೆ, ಒಬ್ಬ ಋಷಿಯಾಗಿದ್ದರೆ ಅನುಭವ ಹೇಗೆ, ಅಥವಾ ಯಾವುದೇ ಒಬ್ಬ ಚಿಂತಕ, ಮಂಥನ ಅಥವಾ ಆರ್ಥರ್, ರಚನಾಕಾರರು, ಲೇಖಕರು ಆಗಿದ್ದರೆ, ಚಿತ್ರಕಾರರು ಆಗಿದ್ದರೆ, ಸಂಗೀತಗಾರರಾಗಿದ್ದರೆ ಅಲ್ಲಿಯ ಅನುಭವ ಹೇಗೆ. ಇದರ ಬಗ್ಗೆ ಈಗ ಭೂಮಿ ಮೇಲೆ ಇರ್ತಕ್ಕಂತಹ ಎಷ್ಟೆಷ್ಟು ಜೀವಗಳಿದ್ದಾವೆ ಅಂದರೆ ಮನುಷ್ಯರು ಅವರೆಲ್ಲ ಈ ವಿಭಾಗದಲ್ಲಿ ಆಯ್ಕೆಯನ್ನು ಮಾಡಿಕೊಂಡು ಜೀವಗಳಿಗೆ ಸಂಬಂಧಪಟ್ಟಂತೆ ಶಿಕ್ಷಣವನ್ನು ಪಡೆಯಲು ಅವರ ಕರ್ಮಾನುಸಾರವಾಗಿ ಭೂಮಿಗೆ ಬಂದಿರತಕ್ಕಂಥವ್ರು. ಅದರಿಂದಾಗಿ ಯಾವ ಜೀವಗಣಗಳು ಜೀವಗಳು ಸಮಾನ ಅಲ್ಲ, ಯಾವ ಆತ್ಮಗಳು ಕೂಡ ಸಮಾನ ಅಲ್ಲ. ಆತ್ಮದ ಶಕ್ತಿ ಬೇರೆ, ಜೀವದ ಶಕ್ತಿ ಬೇರೆ, ಜೀವದ ಉದ್ದೇಶವೇ ಬೇರೆ, ಆತ್ಮದ ಉದ್ದೇಶ ಒಂದೇ ಆದ್ರೂ ಕೂಡ ಆ ಉದ್ದೇಶವನ್ನು ಪಡೀಲಿಕ್ಕೆ ಎಷ್ಟು ಕಾಲಾಂತರ ಸಮಯ ಅಂತ ನಾವು ಕಾಣ್ತೇವೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಹೀಗೆ ಯುಗಗಳಿದ್ದಾವೆ, ಕಲ್ಪಗಳಿದ್ದಾವೆ, ಮನ್ವಂತರಗಳಿದ್ದಾವೆ, ಮಹಾಯುಗಗಳಿದ್ದಾವೆ. ಬೇಕಾದಷ್ಟು ಸಮಯ ನಿಗದಿ ಎಂಬತಕ್ಕಂಥದ್ದಿದೆ. ಅದರಲ್ಲಿ ಅವರು ಉಳಿಸ್ಕೊಳ್ಳೋದು ಉಳಿಸ್ಕೊಳ್ಳೋದು ಅವರವರ ಕೈಯಲ್ಲೇ ಇರುತ್ತೆ. ಆದಾಗ್ಯೂ ಕೂಡ ಜೀವಗಳೇನು ಭೂಮಿಗೆ ಬಂದಿದ್ದಾವೆ ಆ ಸಂದರ್ಭದಲ್ಲಿ ಮಂತ್ರದ ಕಾರ್ಯ, ಮಂತ್ರದ ಶಕ್ತಿ, ಮಂತ್ರದ ಫಲ, ಹಾಗೆ ವಾಮಾಚಾರದ ಬಗ್ಗೆ ಆಗಿರ್ಬೋದು, ಮೋಕ್ಷವನ್ನು ಪಡಿತಕ್ಕಂಥದ್ದಾಗಿರ್ಬೋದು, ಜೀವಗಳಿಗೆ ಆಗ್ತಕ್ಕಂಥ ಅನುಕೂಲ ಅನಾನುಕೂಲ, ಇತರ ಯಾವುದೇ ವಿಭಾಗದ ಹಸ್ತ ಸಾಮುದ್ರಿಕದಲ್ಲಿ ಈ ರೀತಿಯಾಗಿ ರೇಖೆ ಇದ್ದರೆ ಹೀಗೆ, ಈ ರೀತಿಯಾಗಿ ಶಕ್ತಿ ಲಭ್ಯ ಆಗುತ್ತೆ, ಅದೃಷ್ಟ ಇರುತ್ತೆ, ಅಥವಾ ಅಕಾಲ ಮೃತ್ಯು ಇರುತ್ತೆ, ಬುದ್ಧಿಮಾಂದ್ಯತೆ ಆಗುತ್ತೆ, ಅಂಗವಿಕಲ ಆಗ್ತಾರೆ, ಅಥವಾ ಶರೀರದಲ್ಲಿ ರೋಗ ರುಜಿನಗಳು ಬರ್ತವೆ, ಇಂಥ ರೇಖೆಗಳಿದ್ದರೆ ಅನುಕೂಲ, ಶಕ್ತಿ ಸಿಗುತ್ತೆ, ಅಥವಾ ಪ್ರಾಕೃತಿಕವಾಗಿ ಸಹಕಾರ ಸಿಗುತ್ತೆ, ಅಥವಾ ಬಾಧೆಗಳಿಗೆ ಒಳಗಾಗ್ತಾರೆ, ಸಂಸಾರ ಹಾಳಾಗುತ್ತೆ, ಕುಟುಂಬ ಹಾಳಾಗುತ್ತೆ, ಅಣ್ಣ ತಮ್ಮಂದಿರು ಹೊಡೆದಾಡ್ತಾರೆ, ಪ ಇದು ಈ ಒಂದು ಸಂಬಂಧಗಳಲ್ಲಿ ವೈಪರೀತ್ಯಗಳಾಗ್ತವೆ, ಅಥವಾ ಅನುಕೂಲ ಇರ್ತಾರೆ, ಅದೃಷ್ಟವಂತರಿರ್ತಾರೆ, ಈ ಥರದ ಬೇಕಾದಷ್ಟು ಅಂಶಗಳಿರ್ತವೆ. ಹಾಗೆ ವಾಮಾಚಾರದ ಸಮಯದಲ್ಲಿ ಈ ರೀತಿ ಕಾರ್ಯವನ್ನು ಮಾಡ್ತಕ್ಕಂಥ ಇಂಥ ಶಕ್ತಿಗಳು ಹೀಗೆ ಮಾಡ್ತಾರೆ, ದೇವರು ಹೀಗೆ ಮಾಡ್ತಾರೆ, ಅದ್ರ ಫಲ ಹೀಗಿರುತ್ತೆ, ಈ ಎಲ್ಲ ಅಂಶಗಳೇನಿರ್ತಾವೆ ಅವುಗಳನ್ನು ತಿಳಿದು ಯಥಾಪ್ರಕಾರವಾಗಿ ಜೀರ್ಣಿಸಿಕೊಳ್ತಕ್ಕಂತಹ ಆತ್ಮದಲ್ಲಿ ಪ್ರಾಬಲ್ಯತೆ ಇರಬೇಕು. ಜೀವದಲ್ಲಿ ಆ ಸಮಯಕ್ಕೆ ಆ ಶಿಕ್ಷಣವನ್ನು ಪಡಿತಕ್ಕಂಥ ಎಲ್ಲ ರೀತಿಯಾದಂಥ ಮನಸ್ಥಿತಿ ಮತ್ತು ಈ ಒಂದು ಭೂಮಂಡಲದಲ್ಲಿ ವೇದಿಕೆ ಎಂಬತಕ್ಕಂಥದ್ದಿರಬೇಕು. ಇಂಥವರ್ಯಾರು ಕೂಡ ಮಾನಸಿಕ ಅಸ್ವಸ್ಥತೆಗೆ ತುತ್ತಾಗುವುದಿಲ್ಲ. ಆದರೆ ಯಾರು ಈ ಜನ್ಮದಲ್ಲಿ ಆ ಯೋಗವನ್ನು ತಂದಿಲ್ಲ, ಆ ಶಿಕ್ಷಣವನ್ನು ಪಡೀತಕ್ಕಂತಹ ತನ್ನಲ್ಲಿ ತಾನು ತಯಾರಿಕೆ ಎಂಬತಕ್ಕಂಥದ್ದನ್ನು ಮಾಡಿಕೊಂಡಿಲ್ಲ, ಅಥವಾ ತನ್ನ ಆಯ್ಕೆಯೇ ಬೇರೆ, ಈ ಜೀವನದಲ್ಲಿ ಕರ್ಮವನ್ನು ಮಾಡ್ತಕ್ಕಂಥದ್ದು ಶಿಕ್ಷಣವನ್ನು ಪಡಿತಕ್ಕಂಥ ಆಯ್ಕೆಯೇ ಬೇರೆ, ಆದರೆ ಆ ಸಂದರ್ಭದಲ್ಲಿ ಬೇರೆ ಅನ್ಯ ಆಯ್ಕೆಯನ್ನೇ ಏನು ಮಾಡ್ಕೊಳ್ಳೋಕೆ ಹೋಗ್ತಾರೆ, ಆ ಟೈಮಲ್ಲಿ ಸಂಪೂರ್ಣವಾಗಿ ಜೀವ ಜಾಗೃತ ಇರೋದಿಲ್ಲ. ಆ ವಿಭಾಗದಲ್ಲಿ ನಾನು ಹೇಗೆ ಕಾರ್ಯ ಮಾಡಬೇಕು, ನನ್ನ ರಕ್ಷಣೆ ಹೇಗಾಗಬೇಕು, ಮತ್ತು ದೈವದ ಸಂಪರ್ಕ ಹೇಗಿರಬೇಕು, ಗುರುವಿನ ಸಂಪರ್ಕ ಹೇಗಿರಬೇಕು, ಅದಕ್ಕೆ ನಾನು ಯಾವ ರೀತಿಯಾದಂಥ ಕಾರ್ಯಗಳನ್ನು ಮಾಡಬೇಕು, ಅಂಥ ಸಂದರ್ಭದಲ್ಲಿ ನನ್ನ ಭೌತಿಕ ಜೀವನ ಹೇಗಿರಬೇಕು. ಅಂದರೆ ಭೂಮಂಡಲದಲ್ಲಿ ಈಗ ಒಂದು ಸಂಬಂಧಗಳ ಸಂಸಾರ ಕಟ್ಟಿರ್ತಾರೆ, ಮಕ್ಕಳಿರ್ತಾರೆ, ಅವರ ಜೀವನವನ್ನು ಕೂಡ ನೋಡ್ಕೋಬೇಕು, ಜವಾಬ್ದಾರಿ ನೋಡ್ಕೋಬೇಕು. ವೃದ್ಧಾಪ್ಯದಲ್ಲಿರ್ತಕ್ಕಂಥ ತಂದೆ ತಾಯಿ ಇರ್ತಾರೆ, ಬಂಧು ಬಳಗ ಇರ್ತಾರೆ, ಯಾರು ಸಂಬಂಧಿಕರು ಕೂಡ ಇರ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ, ಇವ್ರ ಜವಾಬ್ದಾರಿಗೆ ಸಂಬಂಧಪಟ್ಟಂತೆ ನಿರ್ವಹಿಸ್ಬೇಕು. ಜಮೀನು ಇರ್ತಾವೆ ಅಥವಾ ಯಾವುದೋ ಒಂದು ಬಿಸ್ನೆಸ್ ಇರುತ್ತೆ, ಯಾವುದೋ ಒಂದು ವೃತ್ತಿ ಮಾಡ್ತಾ ಇರ್ತಾರೆ ಅಲ್ವಾ? ಇಂತಹ ಸಂದರ್ಭದಲ್ಲಿ ಎಲ್ಲ ಜವಾಬ್ದಾರಿ ನಿಭಾಯಿಸ್ಬೇಕಲ್ವಾ? ಅದಕ್ಕನುಸಾರವಾಗಿ ಜೀವ, ಈಗ ನಾವು ಭೂಮಂಡಲದಲ್ಲಿ ಎಷ್ಟು ಮನುಷ್ಯರನ್ನ ನೋಡ್ತೇವೆ, ಯಾರು ಯಾವ್ಯಾವ ವಿಭಾಗದಲ್ಲಿದ್ದಾರೆ, ತಪ್ಪಿತಸ್ಥ ಆಯ್ಕೆಯನ್ನ ಮಾಡ್ಕೊಂಡಿದ್ರೆ, ಅಂದರೆ ಅವರಿಗೆ ಬಾಧೆ ಆಗ್ತಕ್ಕಂತಹ ಆಯ್ಕೆಯನ್ನ ಮಾಡ್ಕೊಂಡಿದ್ರೆ, ತಪ್ಪು ಆಯ್ಕೆಯನ್ನ ಮಾಡ್ಕೊಂಡಿದ್ರೆ ಸೋಲನ್ನು ಕಾಣ್ತಾ ಇದ್ದಾರೆ. ಅಥವಾ ಕರ್ಮದಲ್ಲೇ ಇವರು ಇಂಥ ಕಾರ್ಯವನ್ನು ಮಾಡಿ ಸೋಲನ್ನು ಅನುಭವಿಸ್ತಾರೆ ಅಂತ ಇದ್ರೆ ಅವರು ಅನುಭವಿಸ್ತಿದ್ದಾರೆ. ಇನ್ನೊಬ್ರು ತಪ್ಪು ಆಯ್ಕೆಗಳನ್ನ ಮಾಡಿಕೊಂಡು ಅವರು ಸೋಲನ್ನು ಅನುಭವಿಸ್ತಿದ್ದಾರೆ. ಈಗ ನಮ್ಮ ಭೂಮಿನಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರನ್ನು ನೀವು ಲೆಕ್ಕ ಹಾಕಿ, ಯಾರು ಸೋಲನ್ನು ಅನುಭವಿಸ್ತಾ ಇಲ್ಲ, ಯಾರಿಗೆ ಬುದ್ಧಿಮಾಂದ್ಯತೆ ಆಗೋದಿಲ್ಲ ಅಥವಾ ಮಾನಸಿಕ ಅಸ್ವಸ್ಥತೆ ಆಗೋದಿಲ್ಲ ಈ ಒಂದು ಶಿಕ್ಷಣವನ್ನು ಪಡೆಯೋದ್ರಿಂದ. ಯಾವುದೇ ಒಂದು ವಾಮಾಚಾರಕ್ಕೆ ಸಂಬಂಧಪಟ್ಟಂತೆ ಪುಸ್ತಕಗಳನ್ನು ಓದ್ತಕ್ಕಂಥದ್ದು, ನಿಗೂಢ ರಹಸ್ಯಮಯ ವಿಷಯಗಳನ್ನು ಓದ್ತಕ್ಕಂಥದ್ದು, ಜೀವಗಳಿಗೆ ಸಂಬಂಧಪಟ್ಟಂತೆ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು, ಅಥವಾ ಕೈವಲ್ಯ ನವನೀತ ಎಂಬತಕ್ಕಂತಹ ಕೈವಲ್ಯಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಾದಿಗಳನ್ನು ಓದ್ತಕ್ಕಂಥದ್ದು, ಹಸ್ತ ಸಾಮುದ್ರಿಕ ಶಾಸ್ತ್ರಕ್ಕೆ, ಅಂಗಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಜ್ಯೋತಿಷ್ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಈ ಒಂದು ಆತ್ಮಗಳಿಗೆ ಸಂಬಂಧಪಟ್ಟಂತೆ ಏನು ಅಧ್ಯಯನಗಳಿರ್ತಾವೆ, ನಿಗೂಢ ವಿಷಯಗಳಿರ್ತಾವೆ, ಅದರಲ್ಲಿ ಜೀವದಲ್ಲಿ ಆಗ್ತಕ್ಕಂಥ ಅನುಕೂಲ ಅನಾನುಕೂಲ ಪ್ರಭಾವಗಳ ಬಗ್ಗೆ ಇರ್ತವೆ. ಆ ಒಂದು ಅಂಶಗಳನ್ನು ತಿಳಿಲಿಕ್ಕೆ ಬಂದವರಿಗೆ ಯಾವುದು ಬಾಧೆ ಆಗೋದಿಲ್ಲ. ಅವರು ಸಂಪೂರ್ಣ ವೇದಿಕೆ ನಿರ್ಮಾಣ ಮಾಡ್ಕೊಂಡೇ ಬಂದಿರ್ತಾರೆ. Foundation is must. ಹಾಗಾಗಿ ಅವರು ಅಂತಹ ಒಂದು ಎಲ್ಲ ರೀತಿಯಾದಂತಹ ಫೌಂಡೇಶನ್ ನಿರ್ಮಾಣ ಮಾಡ್ಕೊಂಡು ಬಂದಿರ್ತಾರೆ. ಅಡಿಪಾಯದ ನಿರ್ಮಾಣದ ಕಾರಣದಿಂದ ಅವರಿಗೇನು ಮಾನಸಿಕ ಅಸ್ವಸ್ಥತೆ ಬರೋದಿಲ್ಲ, ಮಾನಸಿಕ ಸಮಸ್ಯೆಗಳು ಬರೋದಿಲ್ಲ. ಏಕೆಂದರೆ ಅವರ ಜೀವ ಅದಕ್ಕಿಂತ ಹಿಂದೆ ಅದೇ ರೀತಿಯಾದಂಥ ಅಧ್ಯಯನವನ್ನು ಮಾಡ್ಕೊಂಡು ಬಂದಿರುತ್ತೆ. ಈಗ ಮುಂದುವರೆದ ಅಧ್ಯಯನ ಮಾಡ್ಕೊಳ್ಳಿಕ್ಕೆ ತಯಾರಿರ್ತೈತೆ. ಯಾರು ಇರ್ತಾರೆ, ಯಾರು ಇರೋದಿಲ್ಲ, ಏನಾಗುತ್ತೆ ಏನಾಗೋದಿಲ್ಲ, ಗುರುವಿನ ಬಲ ಇರುತ್ತೆ, ದೈವದ ಅನುಗ್ರಹ ಇರುತ್ತೆ, ಅವರಿಗೆ ಏನೂ ಆಗೋದಿಲ್ಲ. ಆದರೆ ಯಾರು ಈ ಜನ್ಮದಲ್ಲಿ ಅಂತಹ ಆಯ್ಕೆಯನ್ನು ಮಾಡ್ಕೊಂಡು ಬಂದಿಲ್ಲ, ಶಿಕ್ಷಣವನ್ನು ಪಡಿತಕ್ಕಂತಹ ಆ ವಿಭಾಗದಲ್ಲಿ ತನ್ನನ್ನು ತಾನು ಆ ಅನುಭವಿ ಜೀವನ್ನಾಗಿ ಮಾಡ್ಕೊಳ್ತಕ್ಕಂತಹ ವ್ಯವಸ್ಥೆಯನ್ನು, ಅಂದರೆ ಆಯ್ಕೆಯನ್ನು ಏನು ಮಾಡ್ಕೊಂಡು ಬಂದಿಲ್ಲ, ಅಂತಹ ಜೀವಗಳು ಪೂರ್ಣ ರೀತಿಯಾದಂಥ ಸುರಕ್ಷತೆ ಇಲ್ಲದೆ, ಪೂರ್ಣ ರೀತಿಯಾದಂತಹ ಮನಸ್ಸಿನ ಸಮರ್ಪಣೆ ಇಲ್ಲದೆ, ಪೂರ್ಣ ರೀತಿಯಾದಂಥ ಜೀವಕ್ಕೆ ಆ ವಿಚಾರದ ಬಗ್ಗೆ ಒಲವು ಇಲ್ಲದೆ, ಯಾರು ಅರ್ಧ ಮನಸ್ಸು ಅರ್ಧ ಜ್ಞಾನದ ಕಾರಣದಿಂದ ಅಥವಾ ಅರ್ಧ ಆಯ್ಕೆಯ ಕಾರಣದಿಂದ, ಅರ್ಧ ಆಯ್ಕೆ ಅಂದರೆ ಯಾಕೆ, ಜೀವ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಆಯ್ಕೆ ಮಾಡಿಲ್ಲ, ಹುಟ್ಟಿದ ನಂತರ ಆಯಿತು, ಯಾರೋ ಓದ್ತಾವ್ರೆ ನಾನೊಂಚೂರು ಓದೋಣ, ಯಾರೋ ಏನೋ ತಿಳಿತಾವ್ರೆ ಹೇಳ್ತಾವ್ರೆ, ಓ ನನಗೆ ಇದ್ರಲ್ಲಿ ಬಲು ಆಸಕ್ತಿ ಇದೆ, ಒಂದೆರಡು ವಿಷಯಗಳು ಬಂದರೆ ಅದರಲ್ಲಿ ಆಸಕ್ತಿ ಉಟ್ಕೊಬಿಡುತ್ತೆ, ಆ ಒಂದು ಕಾರಣಕ್ಕೆ ಓದ್ತಾ ಇದ್ದೀನಿ ಅಂತ ಓದ್ತಾರೆ. ಒಂಟಿ ಆಗ್ತಕ್ಕಂಥದ್ದು ಅಥವಾ ನಿಗೂಢ ವಿಷಯಗಳಲ್ಲಿ ತುತ್ತಾಗಿ ಒಬ್ಬೊಬ್ಬರೇ ಮಾತಾಡ್ಕೊಳ್ತಕ್ಕಂಥದ್ದು ಅಥವಾ ಕನ್ವರ್ಸ್ತಕ್ಕಂಥದ್ದು, ಕಿರಿಸ್ತಕ್ಕಂಥದ್ದು, ನಿದ್ದೆಗಣ್ಣಲ್ಲಿ ತಿರುಗ್ ತಿರುಗಾಡ್ತಕ್ಕಂಥದ್ದು ಅಥವಾ ತಿರುಗಾಡಬೇಕಾದ್ರೆ ಅವರು ತಲೆ ತಿರುಗಿ ಬೀಳ್ತಕ್ಕಂಥದ್ದು, ಅಥವಾ ಅವರಿಗೆ ನೆನಪೇ ಇರೋದಿಲ್ಲ, ಮರುವಾಗುತ್ತೆ. ಒಂದು ಬಟ್ಟೆ ಹಾಕೊಳ್ಳಿಕ್ಕೂ ಅವರಿಗೆ ಕಷ್ಟ ಆಗುತ್ತೆ, ಒಂದು ಕೀ ಇಟ್ಟಿದ್ರೂ ತೊಗೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಒಂದು ಊಟ ಮಾಡ್ತೇನೆ ಅಂದ್ರೂ ಕಷ್ಟ ಆಗುತ್ತೆ, ಒಂದು ಶೌಚಾದಿ ಕಾರ್ಯಗಳಿಗೆ ಹೋದ್ರೂ ಕೂಡ ಹೋಗ್ತಾ ಇದ್ದೀನೋ ಇಲ್ವೋ ಅದು ಅದು ಗೊತ್ತಾಗೋದಿಲ್ಲ. ಯಾವ ಜವಾಬ್ದಾರಿಗಳಿರ್ತವೆ, ವ್ಯವಹಾರಗಳಿರ್ತವೆ, ಅದ್ರ ವ್ಯವಹಾರ ಆಚರಣೆ ಮಾಡೋದಿಲ್ಲ. ಯಾರು ಮಾತು ಹೇಳ್ತಾರೆ ಅವ್ರ ಮಾತಂತೂ ಜೋರಾಗಿ ಎಲ್ಲರಿಗೂ ಕೇಳ್ತಾ ಇರ್ತಾರೆ, ಆ ಮನುಷ್ಯರಿಗೆ ಕೇಳೋದಿಲ್ಲ. ಅಷ್ಟರ ಮಟ್ಟಿಗೆ ಜೀವ ಡಿಸ್ಟರ್ಬ್ ಆಗಿರುತ್ತೆ, ಅಷ್ಟರ ಮಟ್ಟಿಗೆ ಜೀವ ಹಾನಿಗೊಳಗಾಗಿರುತ್ತೆ. ಯಾರೂ ಆ ಆಯ್ಕೆಯನ್ನು ಮಾಡ್ಕೊಂಡು ಬಂದಿಲ್ಲ, ಈ ಜನ್ಮದಲ್ಲಿ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅವರಿಗೆ ಮಾನಸಿಕ ಅಸ್ವಸ್ಥತೆ ಬರುತ್ತೆ, ಮಾನಸಿಕವಾದಂಥ ಬಾಧೆಗಳಾಗ್ತವೆ. ಅದರಿಂದಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಗುರುಗಳ ಮಾರ್ಗದರ್ಶನ, ಒಂದು ದೈವದ ಮಾರ್ಗದರ್ಶನ, ದೈವದ ಅನುಗ್ರಹ, ಆ ಜೀವ ಪ್ರಬಲವಾಗಿ ಅಂಥ ವಿ ವಿಚಾರಗಳನ್ನು ನಾನು ತಿಳಿದೇ ತೀರ್ತೇನೆ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ನನಗೆ ಸಂಬಂಧಪಟ್ಟಂಥ ರಕ್ಷಣೆ ನಾನು ಮಾಡೇ ಮಾಡ್ಕೋತೇನೆ ಎಂಬತಕ್ಕಂಥ ನಿಶ್ಚಯದೊಂದಿಗೆ ಭೌತಿಕ ಆಚರಣೆಗಳನ್ನು, ವಿಚಾರಗಳೇನಿರ್ತವೆ, ಕಾರ್ಯಗಳೇನಿರ್ತವೆ, ಅವುಗಳಿಗೆ ಕಡಿವಾಣ ಹಾಕಿ ತನ್ನನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥ ವಿಭಾಗದಲ್ಲಿ ಯಾರು ಕಾರ್ಯವನ್ನು ಮಾಡ್ತಾರೆ ಅವರು ಅವಶ್ಯವಾಗಿ ತಂತ್ರ, ಮಂತ್ರ, ನಿಗೂಢ ವಿಚಾರಗಳು, ಅಗೋಚರ ವಿಚಾರಗಳು, ಹಾಗೆ ರಹಸ್ಯ ವಿಚಾರಗಳು, ಮಾಯಾವಿ ವಿಚಾರಗಳು, ಜೀವಕ್ಕೆ ಸಂಬಂಧಪಟ್ಟಂಥ ಅಧ್ಯಯನ, ಆತ್ಮಗಳಿಗೆ ಸಂಬಂಧಪಟ್ಟಂಥ ಅಧ್ಯಯನ, ಸೂಕ್ಷ್ಮ ಶಕ್ತಿಗಳಿಗೆ ಸಂಬಂಧಪಟ್ಟಂಥ ಅಧ್ಯಯನ, ದೈವಗಳಿಗೆ ಸಂಬಂಧಪಟ್ಟಂತೆ ಅಧ್ಯಯನ, ಸೃಷ್ಟಿಗೆ ಸಂಬಂಧಪಟ್ಟಂತೆ ಅಧ್ಯಯನ, ಗೋಚರ ಅಗೋಚರ ಏನಿರ್ತಾವಂಥ ಅಂಶಗಳಿಗೆ ಸಂಬಂಧಪಟ್ಟಂತೆ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನು, ಮಂತ್ರಗಳನ್ನು, ಫಲಗಳನ್ನು, ಅದ್ರ ಬಗ್ಗೆ ಇರ್ತಕ್ಕಂಥ ನಿಗೂಢ ವಿಷಯಗಳನ್ನು ಅರಿಬೋದು, ಯಾವುದೇ ಬಾಧೆ ಆಗೋದಿಲ್ಲ. ಆದರೆ ಯಾರು ಅದನ್ನು ತಗೊಂಡು ಅದನ್ನು ಜೀವ ಸಮರ್ಥ ಇರೋದಿಲ್ಲ, ಆಗ ಅವರಿಗೆ ದೇಹದಲ್ಲಿ ರೋಗ ರುಜಿನಗಳಾಗ್ತವೆ, ಮಾನಸಿಕ ಸಮಸ್ಯೆ ಆಗ್ತವೆ, ಕೆಲಸ ಕಾರ್ಯ ಮಾಡಲಿಕ್ಕಾಗೋದಿಲ್ಲ, ಜೀವ ಒಂದು ರೀತಿ ವ್ಯಥೆಗೊಳಗಾಗತ್ತೆ, ಅದನ್ನು ಜೀರ್ಣಿಸ್ಕೊಳ್ಳೋದು ಶಕ್ತಿ ಇಲ್ಲ ಅದಕ್ಕೆ. ಆ ಕಾರಣ ಹಾಗೆ ಭೂಮಿ ಮೇಲೆ ಇರ್ತಕ್ಕಂಥ ಅನ್ಯ ಜನರನ್ನು ಕೂಡ ನೀವು ನೋಡಿದ್ರೆ ಅವ್ರು ಓದೋದು ಬೇಡ, ಕೇ ಏನು ಮಾಡೋದು ಬೇಡ, ಅವ್ರು ಓದೋದು ಬೇಡ, ಅದನ್ನು ಅರ್ಥ ಮಾಡ್ಕೊಳ್ಳೋದು ಬೇಡ. ಕೇವಲ ಇಂಥ ವಿಷಯಗಳನ್ನು ಕೇಳಿದ್ರೇ ಭಯ ಪಟ್ಕೊಳ್ತಕ್ಕಂಥದ್ದು, ಬೆವರ್ತಾರೆ, ಅಯ್ಯೋ ಟಿ ವಿನಲ್ಲಿ ಬರ್ತಿದ್ರೆ ಅಯ್ಯೋ ತೆಗೆಯಪ್ಪ ಅದನ್ನು ನಾನು ನೋಡೋಕ್ಕಾಗಲ್ಲ, ಬೇರೆದೇನಾರು ಹಾಕಪ್ಪ ಅಂತಾರೆ. ಈ ರೀತಿಯಾದಂಥ ಒಂದು ಮಕ್ಕಳು ಏನು ಒಂದು ಪಿ ಯು ಸಿ ಓದ್ತಕ್ಕಂತಹ ವಿದ್ಯಾಭ್ಯಾಸಗಳನ್ನು ನೀವು L K G U K ಜಿನಲ್ಲಿ ಕೊಟ್ಬಿಟ್ರೆ ಅವರು ಓದ್ತಾರಾ? ಆಗೋದಿಲ್ಲ ಅಲ್ವಾ? ಅದಕ್ಕೆ ಪಿ ಯು ಸಿನೇ ಅವರು ಅಷ್ಟು ವಯಸ್ಸಾಗಬೇಕು, ಅವ್ರಿಗೆ ಅಷ್ಟು ಅನುಭವವನ್ನು ತಿಳಿತಕ್ಕಂತಹ ಸ್ಥಿತಿ ನಿರ್ಮಾಣ ಆಗಬೇಕು, ಆಗಲೇ ಅವರು ಪಿ ಯು ಸಿ ಓದೋಕ್ಕಾಗೋದು. ಅದಕ್ಕೆ ಮುಂಚೆನೇ L K G U K G ಓದೋ ಟೈಮಲ್ಲಿ ನೀನು ಡಿಗ್ರಿ ಓದು ಅಂದ್ಬಿಟ್ರೆ ಯಾರು ಓದೋದಿಲ್ಲ. ಅದೇ ರೀತಿಯಾಗಿ ದೇಹದಲ್ಲಿ ಯಾವುದೇ ಜೀವಗಳಿದ್ದರೂ ಅವಕ್ಕೆ ಎಷ್ಟೇ ವಯಸ್ಸಾಗಿದ್ರು, ಕಡಿಮೆ ಇದ್ರೂ ಹೆಚ್ಚಿದ್ರೂ, ಯಾವುದೇ ವಯಸ್ಸಾಗಿದ್ರು ಅದ್ರ ಜೀವಕ್ಕೆ ಆ ಜ್ಞಾನವನ್ನು ತಿಳಿತಕ್ಕಂಥ ವಯಸ್ಸಾಗಿರೋದಿಲ್ಲ, ಅಷ್ಟರ ಮಟ್ಟಿಗೆ ಒಂದು ವಿದ್ಯಾರ್ಥಿಯಾಗಿ ನಿರ್ಮಾಣ ಆಗಿರೋದಿಲ್ಲ ಅಂಥ ವಿಷಯಗಳಿಗೆ. ಆದರೆ ಅವರ ಜೀವನಕ್ಕೆ ಸಂಬಂಧಪಟ್ಟಂತೆ ಏನು ವಿಷಯ ಘಟನೆಗಳಿರ್ತವೆ ಅದನ್ನು ತಿಳಿಲಿಕ್ಕೆ ಅದು ರೆಡಿ ಇರುತ್ತೆ, ಯಾಕೆಂದರೆ ಅದರ ಆಯ್ಕೆ ಆಗಿರುತ್ತೆ. ಹಾಗಾಗಿ ಯಾರು ಇಂಥ ನಿಗೂಢ ವಿಚಾರಗಳನ್ನು ಓದ್ತಾರೆ ಮಾಡ್ತಾರೆ ಅವರಿಗೆ ಮಾನಸಿಕ ಅಸ್ವಸ್ಥತೆ, ದೇಹದಲ್ಲಿ ಬಾಧೆ.
ಕುಟುಂಬದಲ್ಲಿ ಅವರಿಗೆ ವೈಪರೀತ್ಯವಾಗಿ ಆಚರಣೆ ಅಂದರೆ ತಿರಸ್ಕಾರಗಳು ಲಭ್ಯ ಆಗ್ತಕ್ಕಂಥದ್ದು, ಅಥವಾ ಸಮಾಜದಲ್ಲಿ ತಿರಸ್ಕಾರಗಳು ಲಭ್ಯ ಆಗ್ತಕ್ಕಂಥದ್ದು. ಯಾಕೆಂದರೆ ಯಾರಿಗೂ ಮ್ಯಾಚಿಂಗ್ ಇರ್ತಾರೆ ಅವ್ರಿಗೆ ಏನು ಸಮಸ್ಯೆ ಆಗೋದಿಲ್ಲ. ಯಾರು ಈ ಜೀವಗಳ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ತದ್ವಿರುದ್ಧ ಇರ್ತಾರೆ ಅವರ ಆಚರಣೆ ಬೇರೆ. ಅವ್ರ ಸಂಸಾರ, ಆಟ, ಪಾಠ, ಕಾರ್ಯ, ಹಣ ಮಾಡೋದು, ದುಡ್ಡು ಮಾಡೋದು, ಹೆಸರು ಮಾಡ್ಕೋತೀವಿ ಅನ್ನೋದು, ಈ ಒಂದು ವಿಧಾನದಲ್ಲಿ ಯಾರು ಇರ್ತಾರೆ ಇವ್ರಿಗೆ ಇದ್ಯಾವುದು ರುಚಿಸೋದಿಲ್ಲ. ಹಾಗಾಗಿ ತದ್ವಿರುದ್ಧ ಅಂತಹ ಎಲ್ಲ ಜನರು ಯಾರಿರ್ತಾರೆ ಅವರ ಒಂದು ರೀತಿಯಾಗಿ ತಿರಸ್ಕಾರಕ್ಕೆ ಇವು ಪಾತ್ರ ಆಗ್ತವೆ. ಯಾವುವು ನಿಗೂಢ ವಿಷಯಗಳಂತ ತಿಳ್ತಕ್ಕಂಥ ಆದರೆ ಅದ್ರ ಅದೇನು ಪರಿಣಾಮ ಬೀರೋದಿಲ್ಲ. ಏಕೆಂದರೆ ಅವ್ರಿಗಿಂತ ಮೀರಿದ ಸ್ಥಾನ, ಅವ್ರಿಗಿಂತ ಮೀರಿದ ವಿದ್ಯಾರ್ಥಿ ಒಂದು ಜೀವದಲ್ಲಿ ಅಷ್ಟು ಪ್ರಗತಿ, ಅಷ್ಟು ವಯಸ್ಸಾಗಿರುತ್ತೆ ಜೀವಕ್ಕೆ, ಆತ್ಮಕ್ಕೆ ಅಷ್ಟು ಶಕ್ತಿ ಇರುತ್ತೆ, ಆತ್ಮಕ್ಕೆ ಅಷ್ಟು ವಯಸ್ಸಾಗಿರುತ್ತೆ, ಅಷ್ಟರ ಮಟ್ಟಿಗೆ ಒಂದು ಪ್ರಬಲತೆ ಎಂಬತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಯಾವುದೇ ಒಬ್ಬ ಮನುಷ್ಯನನ್ನು ದೇಹದ ಆಧಾರದ ಮೇಲೆ, ವಯಸ್ಸಿನ ಆಧಾರದ ಮೇಲೆ, ಭೂಮಿ ಮೇಲಿನ ವಯಸ್ಸು, ಹೆಸರಿನ ಆಧಾರದ ಮೇಲೆ ಯಾರನ್ನು ಕೂಡ ಲೆಕ್ಕಾಚಾರ ಮಾಡಬಾರ್ದು. ಬದಲಿಗೆ ಇಂಥ ಒಂದು ಮಂತ್ರ, ಇಂಥ ಅಧ್ಯಯನಗಳಿಗೆ ಸಂಬಂಧಪಟ್ಟಂತೆ ಆ ಜೀವಕ್ಕೆ ವಯಸ್ಸಾಗಿದ್ದು ಅದಕ್ಕೆ ಸಂಬಂಧಪಟ್ಟಂತೆ ಇಂತಹ ಅಗೋಚರ ವಿಷಯಗಳನ್ನು ಆ ಓದಿ ತಿಳ್ಕೊಂಡು ಜೀರ್ಣಿಸ್ಕೊಳ್ತಕ್ಕಂಥ ಶಕ್ತಿ ಇದ್ದರೆ ಆಗ ಮಾತ್ರ ಓದಬೇಕು ಅಂತ ಹೇಳ್ತೇವೆ. ವಿಡಿಯೋ ಮುಗಿಸ್ತೀವಿ.